ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತೆ, ಡಿನ್ನರ್ ಮೀಟಿಂಗ್ ಅಂತೆ, ಅಥವಾ ಅಲ್ಲಿ ಸಿಕ್ಕರಂತೆ ಇಲ್ಲಿ ಸಿಕ್ಕರಂತೆ, ಭೇಟಿ ಆದ್ರಂತೆ, ಚರ್ಚೆ ಮಾಡಿದ್ರಂತೆ. ಇದೀಗ ಮತ್ತೊಂದು ಡಿನ್ನರ್ ಪಾಲಿಟಿಕ್ಸ್ ಮುಂದುವರಿತಾ ಇದೆ. ಇವತ್ತು ಸಚಿವರಿಗೆ DCM DKಶಿ ಮನೆಯಲ್ಲಿ ಡಿನ್ನರ್ ಆಯೋಜನೆ ಮಾಡಲಾಗಿದೆ. ಡಿನ್ನರ್ ನೆಪದಲ್ಲಿ ಲೋಕಸಭೆ ಚುನಾವಣೆ ಬಗ್ಗೆ ಚರ್ಚೆ, ಸಚಿವರನ್ನ ಕಣಕ್ಕಿಳಿಸುವ ಬಗ್ಗೆ ಮನವೊಲಿಕೆ ಸಾಧ್ಯತೆ. ಇವತ್ತು ಸಂಜೆ 7:30ಕ್ಕೆ DK Shivakumar ಮನೆಯಲ್ಲಿ ಭೋಜನ ಕೂಟ. DK Shivakumar ಮನೆ ಡಿನ್ನರ್ನಲ್ಲಿ ಸಿಎಂ ಕೂಡ ಭಾಗಿಯಾಗ್ತಾರೆ, ಸಚಿವರು ಕೂಡ ಭಾಗಿಯಾಗ್ತಾರೆ. ಕುತೂಹಲ ಮೂಡಿಸ್ತಾ ಇದೆ DCM DK Shivakumar ಅವರ ಡಿನ್ನರ್ ಆಯೋಜನೆ. ಹೇಳಿ ಕೇಳಿ ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದೆ. ಲೋಕಸಭೆ ಚುನಾವಣೆಯಲ್ಲಿ ಕೆಲ ಸಚಿವರನ್ನ ಕಣಕ್ಕಿಳಿಸುವ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಯಾವ್ಯಾವ ಸಚಿವರನ್ನ ಲೋಕಸಭೆ ಕ್ಷೇತ್ರಕ್ಕೆ ಇಳಿಸಬೇಕು, ಹೇಗೆ ಗೆಲುವನ್ನು ದಾಖಲಿಸಬೇಕು ಅನ್ನುವ ಕುರಿತಂತೆ ಈಗಾಗಲೇ ಸಮಾಲೋಚನೆಯನ್ನ ಮಾಡ್ತಾ ಇದೆ. ಹೈಕಮಾಂಡ್ ಕೂಡ ಕೆಲವರನ್ನ ಕಣಕ್ಕಿಳಿಸಬೇಕು, ಅದರ ಮೂಲಕ ಸೀಟುಗಳ ಸಂಖ್ಯೆ ಹೆಚ್ಚಳ ಮಾಡಿಕೊಳ್ಳಬೇಕು ಎನ್ನುವ ಇರಾದೆಯನ್ನು ಹೊಂದಿದೆ. ಹೀಗಾಗಿ ಯಾವ ಸಚಿವರು ಇದೀಗ ಲೋಕಸಭೆ ಅಖಾಡಕ್ಕೆ ಇಳಿತಾರೆ, ಅಖಾಡದಲ್ಲಿ ಯಾರು ಗೆದ್ದು ಬೀಗ್ತಾರೆ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ನ ಮುಂದಿರುವುದು ಈಗ ಹೆಚ್ಚಿನ ಸೀಟುಗಳನ್ನು ಗೆಲ್ಲೋದೊಂದೇ. ಬಿಜೆಪಿಯ ವಿರುದ್ಧ ಅಥವಾ ಬಿಜೆಪಿ JDS ಮೈತ್ರಿಕೂಟದ ವಿರುದ್ಧ ಕಾಂಗ್ರೆಸ್ ಗೆದ್ದು ಬೀಗಬೇಕು ಅಂತ ಹೇಳಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಅದರ ಭಾಗವಾಗಿ ಇವತ್ತು DK Shivakumar ಮನೆಯಲ್ಲಿಯೇ ಡಿನ್ನರ್ ಇಟ್ಕೊಂಡಿದ್ದಾರೆ. 7:30ರಿಂದ ಎಲ್ಲ ಸಚಿವರು ಶಾಸಕರು ಭಾಗಿಯಾಗ್ತಾರೆ. ಇದರಿಂದಾಗಿ ಈ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಲೋಕಸಭೆ ಚುನಾವಣೆಯಲ್ಲಿ ಯಾರೆಲ್ಲ ಸ್ಪರ್ಧೆ ಮಾಡ್ತಾರೆ, DCM DK Shivakumar ಹೇಗೆ ಮನವೊಲಿಸ್ತಾರೆ ಅನ್ನೋದು ಕೂಡ ಬಹಳ ಗಮನ ಸೆಳೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಸಚಿವರನ್ನ ಕಣಕ್ಕಿಳಿಸಿದ್ರೆ ಗೆಲುವು ಸುಲಭವಾಗಿ ದಕ್ಕಬಹುದು ಅಂತ ಕಾಂಗ್ರೆಸ್ನ ಪ್ಲಾನ್. ಆದರೆ ಕೆಲವಷ್ಟು ಸಚಿವರು ಈ ಸಚಿವರಾಗಿದ್ದುಕೊಂಡು ಲೋಕಸಭೆ ಚುನಾವಣೆಗೆ ಹೋಗಿ ಸಂಸದರಾಗಬೇಕಾ ಅಂತ ಹಿಂದೆ ಮುಂದೆ ನೋಡುವಂಥ ಸಾಧ್ಯತೆ ಇದೆ. ಅದೆಲ್ಲದಕ್ಕೂ ಕೂಡ ಇವತ್ತು ಉತ್ತರ ಸಿಗುತ್ತಾ ಅಂತ.
ದಶರಥ್, ಇವತ್ತು ಸಂಜೆ 7:30ಕ್ಕೆ DK Shivakumar ಅವರ ಸದಾಶಿವನಗರದ ನಿವಾಸದಲ್ಲಿ ಸಚಿವರಿಗೆ ಭೋಜನ ಕೂಟವನ್ನ DK Shivakumar ಆಯೋಜನೆ ಮಾಡಿದ್ದಾರೆ. ಪ್ರಮುಖ ಉದ್ದೇಶ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳನ್ನ ಗೆಲ್ಬೇಕು ಅನ್ನುವಂತ ಲೆಕ್ಕಾಚಾರ. ಈಗಾಗಲೇ ಹೈಕಮಾಂಡ್ನಿಂದಲೂ ಕೂಡ 20ಕ್ಕೂ ಹೆಚ್ಚು ಸೀಟುಗಳನ್ನ ನಾವು ಕರ್ನಾಟಕದಲ್ಲಿ ಗೆಲ್ಬೇಕು ಅನ್ನುವಂತ ಸೂಚನೆ DK Shivakumar ಹಾಗೆ ಮುಖ್ಯಮಂತ್ರಿಗಳಿಗೆ ರವಾನೆಯಾಗಿದೆ. ಆ ಕಾರಣಕ್ಕೆ ನಾವು ಗೆಲ್ಬೇಕಾದ್ರೆ ಕಾಂಗ್ರೆಸ್ನಲ್ಲಿ ಈಗ ಅಭ್ಯರ್ಥಿಗಳ ಕೊರತೆ ಇದೆ. ಯಾಕಂದ್ರೆ ಬಿಜೆಪಿನಲ್ಲಿ ಸಾಕಷ್ಟು ಮಂದಿ ಅಭ್ಯರ್ಥಿಗಳಿದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಸಮರ್ಥವಾಗಿರುವಂತ ಅಭ್ಯರ್ಥಿಗಳ ಹುಡುಕಾಟ ಇನ್ನೂ ಕೂಡ ನಡೀತಾ ಇದೆ. ಹಾಗಾಗಿ ಸಚಿವರನ್ನ ಕಣಕ್ಕಿಳಿಸಿದ್ದೇ ಆದ್ರೆ ನಾವು ಹೆಚ್ಚು ಸೀಟುಗಳನ್ನ ಗೆಲ್ಬಹುದು ಅನ್ನುವಂತ ಲೆಕ್ಕಾಚಾರ ಸರ್ವೆ ರಿಪೋರ್ಟ್ಗಳಿಂದ ಸಿಕ್ಕಿದೆ. ಆ ಕಾರಣಕ್ಕೆ ಕೆಲವು ಕ್ಷೇತ್ರಗಳಲ್ಲಿ ನೀವು ನಿಲ್ಬೇಕು ಅನ್ನುವಂತ ಸೂಚನೆಯನ್ನ ಕೆಲವು ಸಚಿವರಿಗೆ ಈಗ ಕಳೆದ 4-5 ಸರಣಿ ಸಭೆಗಳಾಗಿತ್ತು. ಆ ಸಭೆಯಲ್ಲೂ ಕೂಡ ಸಚಿವರ ಗಮನಕ್ಕೆ ತರಲಾಗಿತ್ತು. ಆದ್ರೆ ಸಚಿವರು ಅದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಸ್ಪರ್ಧೆಗೆ ಅವರು ಮುಂದೆ ಬರ್ತಾ ಇಲ್ಲ. ನಾವು ನಿಲ್ಲೋದಿಲ್ಲ, ನಾವು ಹೇಳುವಂತವ್ರಿಗೆ ಟಿಕೆಟ್ ಅನ್ನ ಕೊಡಿ, ನಾವು ಅದರ ಜವಾಬ್ದಾರಿಯನ್ನ ತೆಗೆದುಕೊಂಡು ನಾವು ಅವರನ್ನ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತೇಳಿ ಸಬೂಬುಗಳನ್ನ ಹೇಳ್ತಾ ಇದ್ದಾರೆ. ಬಿಟ್ರೆ ಇಲ್ಲಿಯವರೆಗೆ ನಾವು ಸ್ಪರ್ಧೆಯನ್ನ ಮಾಡ್ತೇವೆ ಅಂತೇಳಿ ಯಾರು ಕೂಡ ಹೇಳ್ತಾ ಇಲ್ಲ. ಯಾಕೆಂದ್ರೆ ಸಚಿವ ಸ್ಥಾನ ಮಿಸ್ ಆಗತ್ತೆ ಅನ್ನುವಂತ ಆತಂಕ ಒಂದು ಕಡೆ ಇದ್ರೆ, ಲೋಕಸಭೆಗೆ ಆಯ್ಕೆಯಾಗಿ ನಾವು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ರಾಜ್ಯ ರಾಜಕಾರಣದಲ್ಲಿ ನಮ್ಗೆ ಹಿನ್ನಡೆ ಆಗತ್ತೆ ಅನ್ನುವಂತ ಲೆಕ್ಕಾಚಾರ ಸಚಿವರಿಗೆ ಇದೆ. ಹಾಗಾಗಿ ಯಾರು ಕೂಡ ಮುಂದೆ ಬರ್ತಾ ಇಲ್ಲ. ಸತೀಶ್ ಜಾರಕಿಹೊಳಿ ಅವರನ್ನ ನೀವು ಬೆಳಗಾವಿಯಿಂದ ಸ್ಪರ್ಧಿಸಬೇಕು ಅನ್ನುವಂತ ಸೂಚನೆಯನ್ನ ಕೊಡಲಾಗಿತ್ತು. ಮಹದೇವಪ್ಪ ಅವರಿಗೆ ಚಾಮರಾಜನಗರದಿಂದ ನೀವು ಸ್ಪರ್ಧೆಯನ್ನ ಮಾಡಬೇಕು ಅನ್ನುವಂತ ಬೇಡಿಕೆಯನ್ನ ಮುಂದಿಡಲಾಗಿತ್ತು. ಹಾಗೆ ಕೋಲಾರದಲ್ಲಿ ಮುನಿಯಪ್ಪ ಅವರನ್ನ ಕಣಕ್ಕಿಳಿಸೋದಕ್ಕೆ, ಬೆಂಗಳೂರು ಉತ್ತರದಲ್ಲಿ ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಸುವಂತ ಆಲೋಚನೆ ಕಾಂಗ್ರೆಸ್ ನಾಯಕರಿಗಿದೆ. ಜೊತೆಗೆ ಬೆಂಗಳೂರು ಕೇಂದ್ರದಿಂದ ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಸಚಿವ ಜಾರ್ಜ್ ಅವರನ್ನ ಅಲ್ಲಿ ಕಣಕ್ಕಿಳಿಸೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದೆ. ಸೊ ದಿನೇಶ್ ಗುಂಡೂರಾವ್ ಅವರು ಕೂಡ ಬೆಂಗಳೂರು ಕೇಂದ್ರದಿಂದ ಕಣಕ್ಕಿಳಿಸಬೇಕು ಅನ್ನುವಂತ ಚರ್ಚೆಗಳು ನಡೀತಾ ಇರುವಂತ ಸಂದರ್ಭದಲ್ಲೇ ಸಚಿವರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅದರಲ್ಲಿ ಮಹದೇವಪ್ಪ ಅವರು ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿರುವಂತದ್ದನ್ನು ನಾವು ಗಮನಿಸಿದ್ದೇವೆ. ಅದಕ್ಕೆ ಸೂಕ್ತವಾದಂತವರು ಮುಖ್ಯಮಂತ್ರಿಗಳಿದ್ದಾರೆ, DCM ಕೂಡ ಸಾಮರ್ಥ್ಯವೇ ಇದೆ, ಅವರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲಬಹುದು ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡುವ ಮೂಲಕ ನಾವು ಯಾವುದೇ ಕಾರಣಕ್ಕೂ ಕೂಡ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಬಹಿರಂಗವಾಗಿ ಹೇಳಿದ್ರು. ಆದ್ರೆ ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ಭದ್ರಾಗಿರ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಡಿನ್ನರ್ ಪಾಲಿಟಿಕ್ಸ್ ಏನಿದೆ, ಆ ಡಿನ್ನರ್ ಸಭೆಯಲ್ಲಿ ಸಚಿವರ ಮನವೊಲಿಕೆ ಮಾಡುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಹಾಗೆ DCM ಮಾಡುವಂತ ಒಂದು ಪ್ರಯತ್ನಗಳು ನಡೆಯುತ್ತೆ. ಅಂದ್ರೆ ಅವರನ್ನ ಮನವೊಲಿಸಿ ಅವರ ಮಕ್ಕಳಿಗೆ ಅವಕಾಶವನ್ನ ಮಾಡ್ಕೊಡ್ತೇವೆ ಅನ್ನುವಂತ ಒಂದು ಭರವಸೆಗಳನ್ನ ಕೊಟ್ಟು ಅವರನ್ನ ಕಣಕ್ಕಿಳಿಸುವಂತ ಒಂದು ಪ್ರಯತ್ನಗಳು ಇವತ್ತು ಊಟದ ಸಂದರ್ಭದಲ್ಲಿ ನಡೆಯುತ್ತೆ Dasharath.
Okay, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.